S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಸಾಮಾಜಿಕ ನ್ಯಾಯಕ್ಕಾಗಿ ಒತ್ತುಕೊಟ್ಟು ಸಂವಿಧಾನ ರಚನೆ ಮಾಡಿದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಶಾಸಕ ಹಂಪನಗೌಡ ಬಾದರ್ಲಿ. ಬಸ್ ನಿಲ್ದಾಣದ ಸ್ವಚ್ಛತೆ ಕೂಲಿ ಕಾರ್ಮಿಕರಿಗೆ ಎರಡು ತಿಂಗಳಾದರೂ ಕೂಲಿ ಇಲ್ಲ, ದಿಢೀರ್ ಪ್ರತಿಭಟನೆ. ಕುರುಕುಂದ ಗ್ರಾಮದಲ್ಲಿ ಯುವಕ ಮಂಡಳಿಯಿಂದ ಅರ್ಥಪೂರ್ಣವಾಗಿ ಅಂಬೇಡ್ಕರ್ ಜಯಂತಿ ಆಚರಣೆ. ಸಿಪಿಐಎಂನಿಂದ ಬೆಲೆ ಏರಿಕೆ ಹಾಗೂ ವಕ್ಫ್ ಮಸೂದೆ ಜಾರಿ ಖಂಡಿಸಿ ಪ್ರತಿಭಟನೆ. ಬೀದಿ ಬದಿ ವ್ಯಾಪಾರಿಗಳ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಅಂಬೇಡ್ಕರ್ ಜನ್ಮ ದಿನಾಚರಣೆ.
ವಾರ್ತೆಗಳ ವಿವರ. ಸುಮಾರು ವರ್ಷಗಳ ಕಾಲ ಹಲವಾರು ದೇಶಗಳಲ್ಲಿ ಸಂಚರಿಸಿ ಅಲ್ಲಿರುವ ಸಂವಿಧಾನವನ್ನು ಅಧ್ಯಯನ ಮಾಡಿ ನಮ್ಮ ದೇಶಕ್ಕೆ ಒಂದು ಹೊಸ ಸಂವಿಧಾನ ರಚನೆ ಮಾಡಿ ಎಲ್ಲರಿಗೂ ಸಮಾನರೆಂಬ ಸಂದೇಶ ಕೊಟ್ಟಿದ್ದಾರೆ ಎಂದು ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರು ಹೇಳಿದರು.
ವಿಶ್ವಜ್ಞಾನಿ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ ನಾಲ್ಕನೇ ಭೀಮೋತ್ಸವ ಜಯಂತಿಯನ್ನು ತಾಲೂಕಾಡಳಿತದ ವತಿಯಿಂದ ಆಚರಿಸಲಾಯಿತು. ಪೂರ್ವ ನಿಗದಿಯಂತೆ ತಹಸೀಲ್ದಾರ್ ಕಚೇರಿಯಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಪಿಡಬ್ಲ್ಯೂಡಿ ಕ್ಯಾಂಪಿನಲ್ಲಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಗೌರವ ಸಲ್ಲಿಸಿ ಅಂಬೇಡ್ಕರ್ ಪರ ಜಯಘೋಷ ಮೊಳಗಿದವು. ತದನಂತರ ಟೌನ್ ಹಾಲ್ನಲ್ಲಿ ಸಮಾರಂಭ ಜರುಗಿತು. ಈ ಸಮಾರಂಭದ ಕುರಿತು ಮಾತನಾಡಿದ ಅವರು, ಅಮೆರಿಕದಲ್ಲಿ ಒಂದೇ ಜಾತಿ, ಚೈನಾದಲ್ಲಿ ಒಂದೇ ಜಾತಿ, ಇಂಗ್ಲೆಂಡಿನಲ್ಲಿ ಕೂಡ ಒಂದೇ ಜಾತಿ. ನಮ್ಮ ದೇಶದಲ್ಲಿ ನೂರಾರು ಭಾಷೆ, ನೂರಾರು ಧರ್ಮ, ಸಾವಿರಾರು ಜಾತಿಗಳ ಮಧ್ಯೆ ನೂರ ನಲವತ್ತೈದು ಕೋಟಿ ಜನಸಂಖ್ಯೆಗೆ ಯಾವ ರೀತಿ ಸಂವಿಧಾನವನ್ನು ಕೊಡಬೇಕೆಂಬ ಚಿಂತನೆ ಮಾಡಿ ಸಾಮಾಜಿಕ ವ್ಯವಸ್ಥೆ, ಆರ್ಥಿಕ ವ್ಯವಸ್ಥೆ, ಶೈಕ್ಷಣಿಕ ವ್ಯವಸ್ಥೆ ಹೇಗಿರಬೇಕೆಂಬ ಒಂದು ಸುಂದರವಾದ ಸಂವಿಧಾನ ಗ್ರಂಥವನ್ನು ಕಟ್ಟಿಕೊಟ್ಟ ಕೀರ್ತಿ ಅಂಬೇಡ್ಕರ್ ಅವರಿಗೆ ಸಲ್ಲುತ್ತದೆ ಎಂದರು. ಇದಕ್ಕೂ ಮುಂಚೆ ತಹಸೀಲ್ದಾರ್ ಅರುಣ್ಕುಮಾರ್ ದೇಸಾಯಿ ಅಂಬೇಡ್ಕರ್ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ, ಸೋಮನಗೌಡ ಬಾದರ್ಲಿ ಸೇರಿದಂತೆ ಉಪನ್ಯಾಸಕ ಹುಸೇನಪ್ಪ ಅಮರಾಪುರ್ ಅವರು ವಿಶೇಷ ಉಪನ್ಯಾಸವನ್ನು ನೀಡಿದರು. ಇದಕ್ಕೂ ಪೂರ್ವದಲ್ಲಿ ವಿಧಾನ ಪರಿಷತ್ ಸದಸ್ಯ ಬಸನಗೌಡ ಬಾದರ್ಲಿ, ಜೆಡಿಎಸ್ ತಾಲೂಕಾಧ್ಯಕ್ಷ ಬಸವರಾಜ ನಾಡಗೌಡ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಸಲ್ಲಿಸಿ ಮಾತನಾಡಿದರು. ಈ ವೇಳೆ ನಗರಸಭೆ ಅಧ್ಯಕ್ಷೆ ಪ್ರಿಯಾಂಕಾ ನಾಯಕ್, ಟಿಎಪಿಸಿಎಂಎಸ್ ಅಧ್ಯಕ್ಷ ಶರಣಪ್ಪ ರೆಡ್ಡರ್ ಕೆ ಹೊಸಳ್ಳಿ, ನೌಕರರ ಸಂಘದ ಅಧ್ಯಕ್ಷ ಹಾಗೂ ರಾಜ್ಯ ಜಂಟಿ ಕಾರ್ಯದರ್ಶಿ ಚಂದ್ರಶೇಖರ್ ಹಿರೇಮಠ್, ಇಒ ಚಂದ್ರಶೇಖರ್, ಪೌರಾಯುಕ್ತ ಮಂಜುನಾಥ್ ಗುಂಡೂರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿಎನ್ ರಾಜು, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ Vijaya S K, D Y S P B S Talawar ಸೇರಿದಂತೆ ವಿವಿಧ ಇಲಾಖೆಯ ತಾಲೂಕು ಮಟ್ಟದ ಅಧಿಕಾರಿಗಳು, ವಿವಿಧ ಸಮಾಜದ ಮುಖಂಡರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ಒಂದು ಮುಖ್ಯ ಗುರಿ ಎಂಬುದನ್ನು ಇವತ್ತು ನಾವು ಯಾರು ಮರಿಬಾರ್ದು. ಒಂದು ದೇಶ ಮುಂದುವರೆದ ದೇಶ ಆಗಬೇಕಾದರೆ ಆ ದೇಶದಲ್ಲಿರ್ತಕ್ಕಂಥ ಬಡತನ ನಿರ್ಮೂಲನೆ, ಸಾಮಾಜಿಕ ವ್ಯವಸ್ಥೆಯಲ್ಲಿ ಬದಲಾವಣೆ, ಆರ್ಥಿಕ ವ್ಯವಸ್ಥೆಯಲ್ಲಿ ಬದಲಾವಣೆ ಮತ್ತು ಪ್ರತಿನಿತ್ಯ ಆಗ್ತಕ್ಕಂಥ ಅನೇಕ ಘಟನಾವಳಿಗಳಲ್ಲಿ ಬದಲಾವಣೆಗಳನ್ನು ತಂದುಕೊಂಡು ಒಂದು ಉತ್ತಮ ಸಮಾಜವನ್ನು ನಿರ್ಮಾಣ ಮಾಡಬೇಕು ಎಂಬ ಒಂದು ಉದ್ದೇಶದಿಂದ ಈ ಸಂವಿಧಾನದಲ್ಲಿ ಅನೇಕ ವಿಚಾರಗಳನ್ನು ವ್ಯಕ್ತಪಡಿಸಿ ಸುಮಾರು ವರ್ಷಗಳ ಕಾಲ ಬೇರೆ ಬೇರೆ ದೇಶದಲ್ಲಿ ಹೋಗಿ ಸಂಚಾರ ಮಾಡಿ ಅಲ್ಲಿರ್ತಕ್ಕಂಥ ಸಂವಿಧಾನವನ್ನು ಅಧ್ಯಯನ ಮಾಡಿ ನಮ್ಮ ದೇಶಕ್ಕೆ ಒಂದು ಹೊಸ ಚಿಂತನೆಯನ್ನು ಮಾಡಿ ಸಂವಿಧಾನವನ್ನು ರಚನೆ ಮಾಡಿ ಚಾಲನೆ ಕೊಟ್ಟಿರ್ತಕ್ಕಂಥ ಕೀರ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಸಲ್ಲುತ್ತೆ. ಒಂದು ದೇಶದ ಸಂವಿಧಾನ ರಚನೆ ಮಾಡಬೇಕಾದ್ರೆ ಪರದೇಶಗಳ ಸಾಮಾಜಿಕ ವ್ಯವಸ್ಥೆ, ಆರ್ಥಿಕ ವ್ಯವಸ್ಥೆ ಮತ್ತು ಶೈಕ್ಷಣಿಕ ವ್ಯವಸ್ಥೆ ಮತ್ತು ಧರ್ಮ ಮತ್ತು ಜಾತಿಗಳ ವ್ಯವಸ್ಥೆಯನ್ನು ನಾವು ಒಕ್ಕು ನೋಡಿದಾಗ, ಅಮೇರಿಕಕ್ಕೆ ಹೋದರೆ ಅಲ್ಲಿ ಒಂದೇ ಜಾತಿ, ಚೈನಾದಲ್ಲಿ ಹೋದರೆ ಒಂದೇ ಜಾತಿ, ಆಸ್ಟ್ರಿಯಾದಲ್ಲಿ ಹೋದರೆ ಒಂದೇ ಜಾತಿ, ರಷ್ಯಾದಲ್ಲಿ ಹೋದರೆ ಒಂದೇ ಜಾತಿ. ಆದರೆ ನಮ್ಮ ದೇಶದಲ್ಲಿ ನೂರಾರು ಭಾಷೆ, ನೂರಾರು ಧರ್ಮ, ಸಾವಿರಾರು ಜಾತಿಗಳ ಮಧ್ಯೆ ನೂರ ನಲವತ್ತೈದು ಕೋಟಿ ಜನಸಂಖ್ಯೆಗೆ ಯಾವ ರೀತಿ ಸಂವಿಧಾನವನ್ನು ಕೊಡಬೇಕು ಎಂಬ ಚಿಂತನೆ ಯಾರಾದರೂ ಮಾಡಿದ್ದಾರೆ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆ ಇವತ್ತು ಉತ್ತಮವಾದ ಭಾರತವನ್ನು ನಿರ್ಮಾಣ ಮಾಡೋದಕ್ಕೆ ಕಾರಣ ಆಗಿದೆ ಅಂದರೆ ಈ ಸಂದರ್ಭದಲ್ಲಿ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ.
ಬಸ್ ನಿಲ್ದಾಣ ಸ್ವಚ್ಛತೆ ಮಾಡುವ ಕೂಲಿ ಕಾರ್ಮಿಕರಿಗೆ ಕಳೆದ ಎರಡು ತಿಂಗಳ ಸಂಬಳ ಕೊಡದೆ ನಿಲ್ದಾಣದ ಶೌಚಾಲಯದ ಗುತ್ತೇದಾರ ನಿರ್ಲಕ್ಷ್ಯ ಮಾಡಿದ್ದನ್ನು ಖಂಡಿಸಿ ಇಂದು ಕಾರ್ಮಿಕರು ಕೆಲಸ ಬಂದ್ ಮಾಡಿ ಪ್ರತಿಭಟನೆ ನಡೆಸಿದರು.
ನಗರದ ಕೇಂದ್ರ ಬಸ್ ನಿಲ್ದಾಣ ಸ್ವಚ್ಛಗೊಳಿಸುವ ಕೂಲಿ ಕಾರ್ಮಿಕರಿಗೆ ಕಳೆದ ಎರಡು ತಿಂಗಳಿನಿಂದ ನಿಲ್ದಾಣದ ಶೌಚಾಲಯದ ಗುತ್ತಿಗೆದಾರರಾದ ರಾಜೇಶ್ ಸಂಬಳ ಕೊಡದೆ ಸತಾಯಿಸುತ್ತಿರುವುದರಿಂದ ಸಿಟ್ಟಿಗೆದ್ದ ಬಸ್ ನಿಲ್ದಾಣ ಕೂಲಿ ಕಾರ್ಮಿಕರು ಇಂದು ಬಸ್ ನಿಲ್ದಾಣದಲ್ಲಿ ಸ್ವಚ್ಛಗೊಳಿಸದೆ ಪ್ರತಿಭಟನೆ ನಡೆಸಿದರು. ಕೂಲಿ ಕಾರ್ಮಿಕರು ಬಸ್ ನಿಲ್ದಾಣ ಸ್ವಚ್ಛಗೊಳಿಸದೇ ಇರುವುದರಿಂದ ಬಸ್ ನಿಲ್ದಾಣ ತುಂಬೆಲ್ಲ ಕಸದ ರಾಶಿಯೇ ಕಂಡುಬಂತು. ನಿಲ್ದಾಣದಲ್ಲಿ ಸ್ವಚ್ಛತೆ ಇಲ್ಲದೆ ಕಸ ಕಂಡು ಪ್ರಯಾಣಿಕರು ಸಾರಿಗೆ ಅಧಿಕಾರಿಗಳ ವಿರುದ್ಧ ಬೇಸರ ವ್ಯಕ್ತಪಡಿಸಿದರು. ಕೂಲಿ ಕಾರ್ಮಿಕರಿಗೆ ನಿಗದಿತ ಸಮಯದೊಳಗೆ ಕೂಲಿ ಕೊಡದೆ ಸತಾಯಿಸುವುದು ಸರಿಯಾದ ಕ್ರಮವಲ್ಲ. ಕೂಲಿ ಕೊಡದೆ ಇರುವುದರಿಂದ ಇಂದು ಬಸ್ ನಿಲ್ದಾಣ ಸ್ವಚ್ಛಗೊಳಿಸಿಲ್ಲ. ಇಂದೇ ಅವರ ಬಾಕಿ ಕೂಲಿ ಕೊಡಬೇಕು, ಇಲ್ಲದಿದ್ದರೆ ಅನಿವಾರ್ಯವಾಗಿ ನಿಮ್ಮ ಗುತ್ತಿಗೆದಾರರ ವಿರುದ್ಧ ನಮ್ಮ ಮೇಲಾಧಿಕಾರಿಗಳಿಗೆ ದೂರು ನೀಡುವುದಾಗಿ ಪ್ರಭಾರಿ ಸಾರಿಗೆ ಘಟಕ ವ್ಯವಸ್ಥಾಪಕ ಪ್ರಕಾಶ್ ದೊಡ್ಡಮನಿ ಬಸ್ ನಿಲ್ದಾಣದ ಶೌಚಾಲಯದ ಸಿಬ್ಬಂದಿ ಬಿಸ್ವಾಸ್ ಅವರಿಗೆ ತರಾಟೆಗೆ ತೆಗೆದುಕೊಂಡರು. ನಮಗೆ ಎರಡು ತಿಂಗಳಿನಿಂದ ಕೂಲಿ ನೀಡಿಲ್ಲ, ಕೂಲಿ ಕೊಡುವ ತನಕ ಕೆಲಸ ಮಾಡುವುದಿಲ್ಲ ಎಂದು ಕಾರ್ಮಿಕ ಮಹಿಳೆಯರು ಘಟಕ ವ್ಯವಸ್ಥಾಪಕ ಪ್ರಕಾಶ್ ದೊಡ್ಡಮನಿ ಮುಂದೆ ತಮ್ಮ ಅಳಲನ್ನು ತೋಡಿಕೊಂಡರು. ಶೌಚಾಲಯ ಗುತ್ತಿಗೆದಾರ ರಾಜೇಶ್ಗೆ ದೂರವಾಣಿ ಮೂಲಕ ಮಾತನಾಡಿ ಇಂದೇ ಅವರಿಗೆ ಕೂಲಿ ಕೊಡುವಂತೆ ತಾಕೀತು ಮಾಡಿದಾಗ ಇಂದೇ ಕೂಲಿ ಕೊಡುವುದಾಗಿ ಗುತ್ತಿಗೆದಾರ ರಾಜೇಶ್ ಒಪ್ಪಿದರು ಎಂದು ಹೇಳಿದರು.
ಒಬ್ರು ಚೇಂಜ್ ಆಗ್ತಾರ್ರಿ. ಈಗ ಒಬ್ಬರ ಹೆಸರನ್ನ ಓನರ್ ಬರ್ತಾನಮ್ಮ, ಬೆಂಗಳೂರ್ಲಿಂದ ಬರಕತ್ತೇನ, ನಾಳೆ ಬೆಳಗ್ಗೆ ಕೊಟ್ಬಿಡ್ತೀನಿ ಕೊಟ್ಬಿಡ್ತೀನಿ.
ಬಿಹಾರಕ್ಕೆ ಹೋಗ್ಬಿಟ್ಟನ್ರಿ ಅಂತ. ಇಲ್ಲ, ಆ ದುಡ್ಡೆಲ್ಲ ತಗೊಂಡೋಗ್ಯಾನ. ಇವ್ರದ್ರಿ ಕಲೆಕ್ಷನ್ ಮಾಡೇ ಕೊಡ್ತೀವಿ ನಾವು ದಿವಸ ಒಬ್ರಿಗೆ ಅಂತ ಇವ್ರು ಅಂತಾರೆ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನೂರ ಮೂವತ್ತ್ನಾಲ್ಕನೇ ಜಯಂತಿ ಅಂಗವಾಗಿ ಕುರ್ಕುಂದ ಗ್ರಾಮದಲ್ಲಿ ಅವರ ನಾಮಫಲಕಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಮಂಡಳಿ ಹಾಗೂ ಸಮಾಜದ ಮುಖಂಡರು ಮಾಲಾರ್ಪಣೆ ಮಾಡುವ ಮೂಲಕ ಸರಳ ಮತ್ತು ಅರ್ಥಪೂರ್ಣವಾಗಿ ಆಚರಿಸಲಾಯಿತು.
ನಂತರ ಲಕ್ಷ್ಮಣ್ ನಾಯಕ್ ವಕೀಲರು ಮಾತನಾಡಿ, ಅಂಬೇಡ್ಕರ್ ಒಬ್ಬ ವ್ಯಕ್ತಿಯಲ್ಲ, ಅವರೊಬ್ಬ ಶಕ್ತಿ. ಈ ನಾಡಿಗೆ ಎಲ್ಲರೂ ಸಮಾನರೆಂಬ ಸಂವಿಧಾನ ಬರೆದುಕೊಟ್ಟ ಧೀಮಂತ ನಾಯಕ ಎಂದರು. ಈ ವೇಳೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಮಂಡಳಿ ಅಧ್ಯಕ್ಷ ವೀರೇಶ್ ಕುರ್ಕುಂದ, ಅಮರೇಗೌಡ ಪಗಡ್ದಿನ್ನಿ, ದುರ್ಗೇಶ್ ಮೇಷ್ಟ್ರು, ಸೋಮಶೇಖರ್ ಗೌಡ, ವೆಂಕನಗೌಡ ಪೊಲೀಸ್ ಪಾಟೀಲ್, ಅಮರೇಗೌಡ ಪೊಲೀಸ್ ಪಾಟೀಲ್, ನಾಗಪ್ಪ ಬಾವಿತಾಳ್, ಪಂಪಣ್ಣ, ಗ್ರಾಮ ಪಂಚಾಯತ್ ಸದಸ್ಯರಾದ ಅಂಬಣ್ಣ, ಗುಡ್ದಪ್ಪ, ದುರ್ಗಪ್ಪ ಶಶಿಗೇರಿ, ವಾಸಪ್ಪ, ಬಸವರಾಜ್, ನಾಗಪ್ಪ, ಫಕೀರಪ್ಪ, ಕರಿಯಪ್ಪ, ಹನುಮಂತ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಮಂಡಳಿಯ ಸದಸ್ಯರು ಇದ್ದರು.
ತಾಲೂಕಿನ ತುರ್ವಾಳ್ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಸೋಮವಾರ ಭಾರತ ಕಮ್ಯುನಿಸ್ಟ್ ಪಕ್ಷ ಮಾರ್ಕ್ಸ್ವಾದಿ ತಾಲೂಕಾ ಸಮಿತಿ ಸಿಂಧನೂರು ವತಿಯಿಂದ ಬೆಲೆ ಏರಿಕೆ ಹಾಗೂ ವಖಫ್ ಮಸೂದೆ ಜಾರಿ ಖಂಡಿಸಿ ಪ್ರತಿಭಟನೆ ನಡೆಸಲಾಯಿತು.
ನಂತರ ಸಿಪಿಐಎಂ ರಾಜ್ಯ ಕಾರ್ಯದರ್ಶಿಯಾದ ಡಾಕ್ಟರ್ ಕೆ ಪ್ರಕಾಶ್ ಮಾತನಾಡಿ, ಸಂವಿಧಾನದ ಉಳಿವಿಗಾಗಿ ಹಾಗೂ ರಕ್ಷಣೆಗಾಗಿ ಹೋರಾಡಬೇಕಾಗಿದೆ. ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಂದು ವಸ್ತುಗಳ ಬೆಲೆ ಏರಿಕೆಯಾಗಿದ್ದು, ಕೂಲಿ ಕಾರ್ಮಿಕರ ಜೀವನ ಹಿಂಡುತ್ತಿದ್ದಾರೆ. ಬೆಲೆ ಏರಿಕೆಯನ್ನು ಖಂಡಿಸುತ್ತೇವೆ. ಕೂಡಲೇ ಬೆಲೆಗಳನ್ನು ಕಡಿಮೆಗೊಳಿಸಬೇಕು. ವಕ್ಫ್ ಮಸೂದೆಯನ್ನು ಹಿಂದಕ್ಕೆ ಪಡೆಯಲು ಸರ್ಕಾರಕ್ಕೆ ಮನವಿ ಮಾಡಿದರು. ಹಾಗೂ ಸಿಪಿಐಎಂ ಮುಖಂಡರಾದ ಎಸ್ ದೇವೇಂದ್ರಗೌಡ ಮಾತನಾಡಿ, ವಕ್ಫ್ ಕಾಯ್ದೆಯನ್ನು ತಿದ್ದುಪಡಿ ಮಾಡುವ ಮೂಲಕ ಕೇಂದ್ರ ಸರ್ಕಾರ ಜನವಿರೋಧಿ ನೀತಿ ಅನುಸರಿಸುತ್ತಿದೆ. ಅದನ್ನು ಸಿಪಿಐಎಂ ತೀವ್ರವಾಗಿ ಖಂಡಿಸುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಿಪಿಐಎಂ ತಾಲೂಕು ಕಾರ್ಯದರ್ಶಿಯಾದ ಬಸವಂತರಾಯಗೌಡ ಕಲ್ಲೂರ್, ಶಕುಂತಲಾ ಪಾಟೀಲ್, ವಿಜಯಲಕ್ಷ್ಮಿ ಜಾಲಿಹಾಳ್, ರೇಣುಕಮ್ಮ ಸಿಂಧನೂರ್, ರೂಪಾ ತುರ್ವಿಹಾಳ್, ದೇವಪ್ಪ ಜಾಲಿಹಾಳ್, ಶರಬಣ್ಣ ನಾಗಲಾಪುರ್, ಬಿ ಲಿಂಗಪ್ಪ, ಕಾರ್ಮಿಕ ಮುಖಂಡ ಅನ್ವರ್ ಪಾಷಾ, ಹೊನ್ನೂರಪ್ಪ ಕುಂಬಾರ್, ವೀರೇಶ್ ಮಲ್ಲಯ್ಯ, ಬಂಡಾರಪ್ಪ, ಮೈಬೂಬ್ ಸಾಬ್ ಸೇರಿದಂತೆ ಇನ್ನಿತರರು ಇದ್ದರು.
ಬೆಳಗ್ಗೆ ಸಭೆ ಮಾಡಿ ಆ ಸಭೆಯಲ್ಲಿ ಅಂಬೇಡ್ಕರ್ ರಚನೆ ಮಾಡಿರುವಂತಹ ಸಂವಿಧಾನ ಉಳಿವಿಗಾಗಿ ಮತ್ತು ಅದರ ಜಾರಿಗಾಗಿ ನಮ್ಮ ಪಕ್ಷ ಇವತ್ತು ವಿಶೇಷವಾದಂತಹ ಕಾಳಜಿಯನ್ನು ವಹಿಸ್ತದೆ. ಹಾಗಾಗಿ ಈ ಅಂಬೇಡ್ಕರ್ ಜಯಂತಿಯ ಅಂಗವಾಗಿ ಸಂವಿಧಾನ ರಕ್ಷಣೆಗಾಗಿ, ಸಂವಿಧಾನ ಸರಿಯಾದ ಜಾರಿಗಾಗಿ ನಮ್ಮ ಪಕ್ಷ ಒತ್ತಾಯ ಮಾಡ್ತದೆ. ಎರಡನೇ ವಿಚಾರ, ಇವತ್ತು ದೇಶದಲ್ಲಿ ಮತ್ತು ರಾಜ್ಯ ಎರಡೂ ಸರ್ಕಾರ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಬೆಲೆ ಏರಿಕೆ ಮಾಡೋದ್ರ ಮುಖಾಂತರ ಜನರ ಜೀವನವನ್ನ ಹದಗೆಟ್ಟು ಮಾಡುವಂತಹ ಈ ಎರಡೂ ಸರ್ಕಾರ ನೀತಿಯನ್ನ ಸಿಪಿಐಎಂ ಪಕ್ಷ ಖಂಡಿಸ್ತದೆ. ಬೆಲೆ ಏರಿಕೆಯನ್ನ ಮಾಡಿರೋದನ್ನ ಕೂಡಲೇ ಇಳಿಸ್ಬೇಕಂತೇಳಿ ಒತ್ತಾಯವನ್ನ ನಾವು ಸಿಪಿಐಎಂ ಪಕ್ಷ ಮಾಡ್ತದೆ. ಆ ಕಾರಣಕ್ಕಾಗಿ ಇವತ್ತು ಇಲ್ಲಿ ಸೇರಿರುವಂತಹ ಎಲ್ಲ ಸಿಪಿಐಎಂ ಪಕ್ಷದ ನಾವು ಸದಸ್ಯರು Sindhanur taluka C P I M ಪಕ್ಷದ ವತಿಯಿಂದ ಈ ಎರಡು ಬೆಲೆ ಏರಿಕೆ ವಿರುದ್ಧ ನಡೆದಂತ ಎರಡೂ ಸರ್ಕಾರಗಳನ್ನ ವಿರೋಧಿಸ್ತಾ ಬೆಲೆ ಏರಿಕೆ ಮಾಡಿದ್ದನ್ನ ಕೂಡಲೇ ಇಳಿಸ್ಬೇಕಂತ ಒತ್ತಾಯವನ್ನು ಮಾಡ್ತೇವೆ. ಮೂರನೇ ಭಾಗವಾಗಿ ಇವತ್ತು ವಕ್ಫ್ ಬೋರ್ಡಿನ ವಿಚಾರವಾಗಿ ಇಡೀ ದೇಶಾದ್ಯಂತ ನಡೀತಿರತಕ್ಕಂಥ ಈ ವಿಚಾರಗಳು ಏನಿದಾವೆ, ಇವತ್ತು ಆ ಮುಸ್ಲಿಂ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ಜೆ ಪಿ ಸಿ ಕಮಿಟಿ ಕೊಟ್ಟಂತಹ ವಿಚಾರಗಳನ್ನ, ತಿದ್ದುಪಡಿಗಳನ್ನ ಯಾವುದನ್ನೂ ಕೂಡ.
ವಕ್ಫ್ ಕಾಯ್ದೆಯನ್ನ ತಿದ್ದುಪಡಿ ಮಾಡಿ ಜನ ವಿರೋಧಿ ನೀತಿಯನ್ನ ಜಾರಿಗೆ ಮಾಡಿದ್ದಾರೆ. ಈ ಜಾರಿಯನ್ನ ನಾವು ತೀವ್ರವಾಗಿ ಖಂಡಿಸಿ ಸಿ ಪಿ ಎಂ ಪಕ್ಷ ಇಡೀ ರಾಜ್ಯಾದ್ಯಂತ, ರಾಷ್ಟ್ರಾದ್ಯಂತ ಇದನ್ನ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಒಂದು ವಕ್ಫ್ ಬೋರ್ಡ್ ಅನ್ನ ಇದು ಮಾಡಿರುವಂತದ್ದು ಸರ್ಕಾರನೇ, ಹಿಂದಿರ್ತಕ್ಕಂಥ ಸರ್ಕಾರನೇ, ಸರ್ಕಾರದವರೇ ಮಾಡಿರುವಂತ ಒಂದು ಕಮಿಟಿ ಇದು. ಆ ಕಮಿಟಿಗೆ ಇವತ್ತು ಮರ್ಯಾದೆ ಕೊಡ್ಲಾರ್ದನೆ, ಬೆಲೆ ಕೊಡ್ಲಾರ್ದನೆ ತಮ್ಮ ಸರ್ವಾಧಿಕಾರ ಫ್ಯಾಸಿಸ್ಟ್ ನೀತಿಯನ್ನ ಉಪಯೋಗಿಸಿ ಅದಕ್ಕೆ ವಿರೋಧ ಮಾಡ್ತಕ್ಕಂಥ ವಿರೋಧ ಪಕ್ಷದ ಸದಸ್ಯರನ್ನ ದಮನ ಮಾಡಿ ಇವತ್ತು ವಕ್ಫ್ ಕಾಯ್ದೆಯನ್ನ ತಿದ್ದುಪಡಿ ಮಾಡಿ ಆ ಕಾಯ್ದೆಯನ್ನ ಜನರ ಪರವಾಗಿ ಮತ್ತೆ ಆ ವಕ್ಫ್ ಪರವಾಗಿ ಇರ್ತಕ್ಕಂಥ ನೀತಿಯನ್ನ ತಪ್ಪು ದಾರಿಗೆ ಒಂದು ಹೇಳ್ತಕ್ಕಂಥ ಒಂದು ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡಿದೆ. ಅದಕ್ಕೆ ನಾವು ಖಂಡನೆ ಮಾಡ್ತೀವಿ. ಎರಡನೇದಾಗಿ, ಈ ದೇಶದಲ್ಲಿ ಇರ್ತಕ್ಕಂಥ ಎಲ್ಲಾ ದುಡಿಯುವ ಜನರಿಗೆ ಭಾರ ಆಗಿರುವಂತಹ ಅವರು ದಿನನಿತ್ಯ ಬಳಕೆಯ ವಸ್ತುಗಳು, ಸಿಲಿಂಡರ್ ಆಗಿರ್ಬೋದು ಮತ್ತು ಬೇರೆ ಬೇರೆ ರೀತಿಯಿಂದ ಆ ಉಪಯೋಗ ಮಾಡ್ತಕ್ಕಂಥ ವಸ್ತುಗಳ ಬೆಲೆಯನ್ನ ಏರಿಕೆ ಮಾಡಿದ್ದು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಏರಿಸಿದ್ರಿಂದ ಅದಕ್ಕೆ ಖಂಡನೆ ಮಾಡ್ತಾನೆ.
ಬೀದಿ ಬದಿ ವ್ಯಾಪಾರಸ್ಥರ ಹೋರಾಟ ಸಮಿತಿಯಿಂದ ಬೀದಿ ಬದಿ ವ್ಯಾಪಾರಸ್ಥರಿಗೆ ಸುಕೋ ಬ್ಯಾಂಕ್ ಪಕ್ಕದ ಸಹಕಾರಿ ಇಲಾಖೆ ಖಾಲಿ ಜಾಗದಲ್ಲಿ ಅಂಗಡಿಗಳನ್ನು ಹಾಕಿ ವ್ಯಾಪಾರಕ್ಕೆ ಅನುಕೂಲ ಮಾಡಿಕೊಟ್ಟ ಸ್ಥಳದಲ್ಲಿಯೇ ಇಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನೂರ ಮೂವತ್ತ್ನಾಲ್ಕನೇ ಜನ್ಮದಿನಾಚರಣೆಯನ್ನು ಬೀದಿ ಬದಿ ವ್ಯಾಪಾರಸ್ಥರ ಹೋರಾಟ ಸಮಿತಿಯಿಂದ ಹಮ್ಮಿಕೊಳ್ಳಲಾಗಿತ್ತು.
ಅಂಬೇಡ್ಕರ್ ಅವರು ಬಂಡವಾಳದ ಮತ್ತು ಬ್ರಾಹ್ಮಣವಾದ ಸೋಲಿಸುವವರೆಗೆ ಈ ದೇಶದ ಬಹುಸಂಖ್ಯಾತ ಜನಾಂಗಕ್ಕೆ ಭವಿಷ್ಯವಿಲ್ಲ ಎಂದು ಗಟ್ಟಿಯಾಗಿ ಪ್ರತಿಪಾದಿಸಿ ಹೋರಾಡಿದವರು. ಅಂಬೇಡ್ಕರ್ ಬದುಕಿದ್ದಾಗ ಬಂಡವಾಳ ಬ್ರಾಹ್ಮಣವಾದಕ್ಕೆ ಸಂಘರ್ಷ ಇತ್ತು. ಆದರೆ ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂದು ಹಾಗೂ ಒಂದು ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರ ನಂತರ ಕಾರ್ಪೊರೇಟ್ ಬಂಡವಾಳಶಾಹಿಗಳು ಬ್ರಾಹ್ಮಣವಾದದೊಂದಿಗೆ ರಾಜಿ ಮಾಡಿಕೊಂಡು ದೇಶವನ್ನು ಲೂಟಿ ಮಾಡುತ್ತಿವೆ. ಸಿಂಧನೂರು ಸಣ್ಣ ವ್ಯಾಪಾರಿಗಳು ಬೀದಿಗೆ ಬಿದ್ದು ನಾಲ್ಕು ತಿಂಗಳು ಕಳೆದರೂ ಸಹ ಸಮಸ್ಯೆಗೆ ಪರಿಹಾರ ದೊರೆಯುತ್ತಿಲ್ಲ. ಈ ಸಮಸ್ಯೆ ಸರ್ಕಾರದ ನೀತಿಗಳಿಗೆ ಸಂಬಂಧಿಸಿದಾಗಿದೆ. ದೈತ್ಯ ಕಾರ್ಪೊರೇಟ್ ಕಂಪನಿಗಳು ಸಣ್ಣ ಮಧ್ಯಮ ಕೈಗಾರಿಕೆಗಳನ್ನು ನುಂಗಿ ಹಾಕಿವೆ. ಅದೇ ರೀತಿ ಕಾರ್ಪೊರೇಟ್ ಬಂಡವಾಳದ ವ್ಯಾಪಾರ ಮತ್ತು ದೊಡ್ಡ ದೊಡ್ಡ ಮಹಲ್ಗಳು ಸಣ್ಣ ಹಾಗೂ ಬೀದಿ ವ್ಯಾಪಾರವನ್ನು ನುಂಗಿ ಹಾಕುತ್ತಿವೆ. ದೇಶ ಹಾಗೂ ರಾಜ್ಯದ ಅನೇಕ ನಗರ ಪಟ್ಟಣಗಳಲ್ಲಿ ಬೀದಿ ಬದಿ ವ್ಯಾಪಾರ ಯಾವುದೇ ತೊಂದರೆಯಾಗದಂತೆ ನಡೆದಿದೆ. ಆದರೆ ಯಾರೋ ಒಬ್ಬರು ಕಂಪ್ಲೇಂಟ್ ಮಾಡಿದ್ದಾರೆ, ನಿಲ್ಲುವ ನೆಪದಲ್ಲಿ ಸಿಂಧನೂರಿನ ಬೀದಿ ವ್ಯಾಪಾರಿಗಳ ಹೊಟ್ಟೆಯ ಮೇಲೆ ಹೊಡೆಯಲಾಗಿದೆ ಎಂದು ಡಿಎಚ್ ಪೂಜಾರ್ ಹೇಳಿದರು. ನಗರಸಭೆಯ ಹಿರಿಯ ಸದಸ್ಯರಾದ ಜಿಲಾನ್ ಪಾಷಾ ಜಾಹೀರ್ದಾರ್, ಅಂಬೇಡ್ಕರ್ ಕೊಟ್ಟ ಸಂವಿಧಾನದಿಂದ ಬಹುಸಂಖ್ಯಾತ ಜನರು ಬದುಕುತ್ತಿದ್ದೇವೆ, ಅಂಬೇಡ್ಕರ್ ತತ್ವ ಸಿದ್ಧಾಂತವೇ ದೇಶದ ಜನರನ್ನು ರಕ್ಷಿಸುತ್ತದೆ ಎಂದರು. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಡಿಎಚ್ ಕಂಬಳಿ ಅವರು, ಈಗಲೂ ದೇಶದ ಅಸ್ಪೃಶ್ಯತೆ ಆಚರಣೆ ನಡೆಯುತ್ತಿರುವುದು ದೇಶದ ದುರಂತವಾಗಿದೆ. ಕೆಲವು ಶಕ್ತಿಗಳು ಹಿಂದೂ ಮುಸ್ಲಿಂ ಮಧ್ಯೆ ಸಂಘರ್ಷ ಉಂಟು ಮಾಡಿ ಕಾರ್ಪೊರೇಟ್ ಕಂಪನಿಗಳ ಸೇವೆ ಮಾಡುತ್ತಿವೆ. ಕೋಮುವಾದಿ ಶಕ್ತಿಗಳು ದಲಿತರಿಗೆ ಹಲವಾರು ಆಮಿಷ ಒಡ್ಡಿ ಕುತಂತ್ರದಿಂದ ದಲಿತರನ್ನು ಬಲಿ ಕೊಡುತ್ತಿವೆ. ಅಂಬೇಡ್ಕರ್ ತತ್ವ ಸಿದ್ಧಾಂತ ಮತ್ತು ಸಂವಿಧಾನ ರಕ್ಷಣೆಗಾಗಿ ಬಲಿಷ್ಠ ಚಳುವಳಿ ಕಟ್ಟಬೇಕೆಂದು ಕರೆ ಕೊಟ್ಟರು. ಈ ಸಂದರ್ಭದಲ್ಲಿ ನಾಗರಾಜ್ ಪೂಜಾರ್, ಬಿಎನ್ ಎರ್ಯಾಳ್, ಹುಸೇನ್ ಸಾಬ್, ಚಿಟ್ಟಿಬಾಬು, ರಮೇಶ್ ಪಾಟೀಲ್ ಬೇರ್ಗಿ, ಕಾಸಿಂ ಸಾಬ್, ರಸೂಲ್ ಸಾಬ್, ಸಾಹಿದ್ ಸಾಬ್, ಅಸ್ಲಾಂ, ರಮೇಶ್ ಬದಾಮಿ ಇನ್ನಿತರರು ಭಾಗವಹಿಸಿದ್ದರು.
ಎಸ್ ಸುರೇಶ್ ರಾವ್ ಶಾಟೆ, ಕೆಕೆಎಂಪಿ ರಾಜ್ಯಾಧ್ಯಕ್ಷರು ಬೆಂಗಳೂರು ಇವರು ಅರವತ್ತನೇ ಹುಟ್ಟುಹಬ್ಬವನ್ನು ಆಚರಿಸಿ ಸಮಾಜದ ಮುಖಂಡರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.
ಈ ಕಾರ್ಯಕ್ರಮದಲ್ಲಿ ಸಮಾಜದ ಮಾಜಿ ಗೃಹ ಸಚಿವರಾದ ಶ್ರೀ ಪಿ ಜಿ ಆರ್ ಸಿಂಧ್ಯಾ ಅವರು ಮಾತನಾಡಿ, ನಿಮ್ಮ ಅವಧಿಯಲ್ಲಿ ಸಮಾಜಕ್ಕೆ ಉತ್ತಮ ಕಾರ್ಯಗಳಾಗಿವೆ. ದೇವರು ನಿಮಗೆ ಇನ್ನಷ್ಟು ಆರೋಗ್ಯ ಕೊಟ್ಟು ಕಾಪಾಡಲಿ, ನಿಮ್ಮ ಸೇವೆ ಸಮಾಜಕ್ಕೆ ಸದಾ ಇರಲಿ ಎಂದರು. ವಿಧಾನ ಪರಿಷತ್ ಸದಸ್ಯರಾದ ಎಂ ಜಿ ಮೂಳೆ ಮಾತನಾಡಿ, ಶಾಟೆಯವರು ಸಮಾಜದ ಶೈಕ್ಷಣಿಕ ಮತ್ತು ಆರ್ಥಿಕಕ್ಕೆ ಒತ್ತು ಕೊಟ್ಟು ಕಾರ್ಯನಿರ್ವಹಿಸಿದ್ದು, ಅವರಿಂದ ನಮ್ಮ ಮರಾಠ ಸಮಾಜಕ್ಕೆ ಇನ್ನಷ್ಟು ಉತ್ತಮ ಸೇವೆ ಸಿಗಲಿ ಎಂದರು. ಈ ವೇಳೆ ಎಸ್ ಆರ್ ಸಿಂಧೆ ರಾಜ್ಯ ಗವರ್ನಿಂಗ್ ಚೇರ್ಮನ್, ಸುನಿಲ್ ಚವ್ಹಾಣ್ ರಾಜ್ಯ ಕಾರ್ಯದರ್ಶಿಗಳು ಕೆಕೆಎಂಪಿ, ವೆಂಕಟರಾವ್ ಚವ್ಹಾಣ್ ರಾಜ್ಯ ಖಜಾಂಚಿ ಕೆಕೆಎಂಪಿ, ನಾಗೋಜಿರಾವ್ ಕರಡೆ ಜಿಲ್ಲಾಧ್ಯಕ್ಷರು ಕೆಕೆಎಂಪಿ ರಾಯಚೂರು, ಆರ್ ವಿ ಜಗದಾಳೆ ಜಿಲ್ಲಾಧ್ಯಕ್ಷರು ಕೆಕೆಎಂಪಿ ಹಾಗೂ ರಾಜು ಕಾಕಡೆ ಜಿಲ್ಲಾ ಕಾರ್ಯದರ್ಶಿಗಳು ಕೆಕೆಎಂಪಿ ಇವರು ಹುಟ್ಟುಹಬ್ಬದ ಶುಭಾಶಯ ಕೋರಿ ಹಾರೈಸಿದರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ ನಾಲ್ಕನೇ ಜಯಂತ್ಯೋತ್ಸವದ ಅಂಗವಾಗಿ ತಾಲೂಕಿನ ಮಲ್ಲಾಪುರ ಗ್ರಾಮದ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನ್ಯಾಷನಲ್ ಪದವಿ ಮಹಾವಿದ್ಯಾಲಯದಿಂದ ಎನ್ಎಸ್ಎಸ್ ಘಟಕ ಹಾಗೂ ವನಸಿರಿ ತಂಡದಿಂದ ಮರಗಳಿಗೆ ಮಣ್ಣಿನ ಮಡಿಕೆಗಳನ್ನು ಕಟ್ಟಿ ಹಕ್ಕಿ ಪಕ್ಷಿಗಳಿಗೆ ಗುಟುಕು ನೀರು ಉಣಿಸುವ ಮೂಲಕ ಜಯಂತಿಯನ್ನು ಆಚರಿಸಲಾಯಿತು. ಸೋಮಲಾಪುರ ಗ್ರಾಮದ ಉದ್ಯೋಗ ಖಾತ್ರಿ ಕೆಲಸ ಮಾಡುವ ಸ್ಥಳದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಎಲ್ಲ ಮೇಟಿಗಳು ಮತ್ತು ಕೂಲಿಕಾರರು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ವಿಶ್ವನಾಥ್ ಮತ್ತು ಸಿಬ್ಬಂದಿ ವರ್ಗದವರು ಇದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಸಾಮಾಜಿಕ ನ್ಯಾಯಕ್ಕಾಗಿ ಒತ್ತು ಕೊಟ್ಟು ಸಂವಿಧಾನ ರಚನೆ ಮಾಡಿದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಶಾಸಕ ಹಂಪನಗೌಡ ಬಾದರ್ಲಿ. ಬಸ್ ನಿಲ್ದಾಣದ ಸ್ವಚ್ಛತೆ ಕೂಲಿ ಕಾರ್ಮಿಕರಿಗೆ ಎರಡು ತಿಂಗಳಾದರೂ ಕೂಲಿ ಇಲ್ಲ, ದಿಢೀರ್ ಪ್ರತಿಭಟನೆ. ಕುರುಕುಂದ ಗ್ರಾಮದಲ್ಲಿ ಯುವಕ ಮಂಡಳಿಯಿಂದ ಅರ್ಥಪೂರ್ಣವಾಗಿ ಅಂಬೇಡ್ಕರ್ ಜಯಂತಿ ಆಚರಣೆ.
ಸಿಪಿಐಎಂನಿಂದ ಬೆಲೆ ಏರಿಕೆ ಹಾಗೂ ವಕ್ಫ್ ಮಸೂದೆ ಜಾರಿ ಖಂಡಿಸಿ ಪ್ರತಿಭಟನೆ. ಬೀದಿ ಬದಿ ವ್ಯಾಪಾರಿಗಳ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಅಂಬೇಡ್ಕರ್ ಜನ್ಮ ದಿನಾಚರಣೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
Sunrise group of institute Sindhanur ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ಈ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College Sindhanur. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಡಿ ಫಾರ್ಮಸಿ, ವಿದ್ಯಾರ್ಹತೆ ಪಿಯುಸಿ ಸೈನ್ಸ್ ಪಾಸ್, ಅವಧಿ ಎರಡು ವರ್ಷ. ನರ್ಸಿಂಗ್ ಜಿಎನ್ಎಂ, ವಿದ್ಯಾರ್ಹತೆ ದ್ವಿತೀಯ ಪಿಯುಸಿ, ಕಲಾ ಮತ್ತು ವಿಜ್ಞಾನ ವಾಣಿಜ್ಯ, ಅವಧಿ ಮೂರು ವರ್ಷ. Paramedical college D M L T, D H I ಕೋರ್ಸ್ಗಳು, ವಿದ್ಯಾರ್ಹತೆ ಎಸ್ ಎಸ್ ಎಲ್ ಸಿ, ದ್ವಿತೀಯ ಪಿಯುಸಿ ವಿಜ್ಞಾನ, ಅವಧಿ ಮೂರು ವರ್ಷ. ಹಾಗೂ ಈ ಸಂಸ್ಥೆಯ ವಿಶೇಷತೆ ಏನೆಂದರೆ ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ವಿಶೇಷ ತಜ್ಞ ವೈದ್ಯರಿಂದ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್ ಹಾಗೂ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ. ಮತ್ತು ವಿದ್ಯಾರ್ಥಿಗಳಿಗೆ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ತಜ್ಞ ವೈದ್ಯರಿಂದ ಉಚಿತವಾಗಿ ಸುಮಾರು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ವಿಶೇಷ ಕಲಿಕಾ ಅನುಭವವನ್ನು ಪಡೆದಿರುತ್ತಾರೆ. ಪ್ರವೇಶಕ್ಕಾಗಿ ಇಂದೇ ಸಂಪರ್ಕಿಸಿ ಇರ್ಫಾನ್ ಕೆ, ಅಧ್ಯಕ್ಷರು, Sunrise Group of D Pharmacy, Nursing, G N M, Paramedical, D M L T ಹಾಗೂ ಡಿಎಚ್ಐ ಕಾಲೇಜ್, ಸಿಂಧನೂರು, ವಾಸವಿ ಕಲ್ಯಾಣ ಮಂಟಪದ ಮುಂಭಾಗ, ಪಿಡಬ್ಲ್ಯೂಡಿ ಕ್ಯಾಂಪ್, ರಾಯಚೂರು ರಸ್ತೆ, Sindhanur. Phone number eight one nine seven one four three five double eight, eight nine zero four two four two six double five, nine zero three six seven three one three eight five.
ಸಿಂಧನೂರಿನ ಕಾರುಣ್ಯಾಶ್ರಮದ ಚನ್ನಬಸಯ್ಯ ಸ್ವಾಮಿಯರ ಮಠ. ಇಲ್ಲಿ ಸುಮಾರು ಏಳು ವರ್ಷಗಳಿಂದ ಹಲವಾರು ಅನಾಥ ಜೀವಿಗಳಿಗೆ ದಾನಿಗಳು ತಾವೆಲ್ಲ ಬದುಕು ಕಟ್ಟಿಕೊಟ್ಟಿದ್ದೀರಿ. ಈ ಒಂದು ಕಾರುಣ್ಯಾಶ್ರಮಕ್ಕೆ ಸ್ವಂತ ನಿವೇಶನ ಇಲ್ಲ. ಇಂಥ ನಿಟ್ಟಿನಲ್ಲಿ ನಾವು ಕಾರುಣ್ಯ ದತ್ತಿ ಧರ್ಮದರ್ಶಿಗಳು ಎನ್ನುವ ಒಂದು ವಿಶೇಷವಾದ ಒಂದು ಅಂಶವನ್ನ ನಾವು ಇವತ್ತು ಆಯ್ಕೆ ಮಾಡ್ತಾ ಇದ್ದೀವಿ. ಈ ಕಾರುಣ್ಯ ದತ್ತಿ ಧರ್ಮದರ್ಶಿಗಳು ಅಂತಂದ್ರೆ ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಕಾರ್ಯಕ್ರಮ ಇದ್ರೂ ಸಹಿತ ಈ ಕಾರುಣ್ಯಾಶ್ರಮದಲ್ಲಿ ತಮ್ಮ ಕುಟುಂಬದ ಹೆಸರಿನ ಮೇಲೆ ಒಂದು ದಿನ ಕಾರ್ಯಕ್ರಮ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಇಷ್ಟುವರೆಗೂ ಸಹಾಯ ಸಹಕಾರ ಮಾಡಿದಂತ ಎಲ್ಲಾ ದಾನಿಗಳು ಕೂಡ ಅವರೆಲ್ಲರಿಗೂ ಕೂಡ ಭಗವಂತ ಒಳ್ಳೆಯದನ್ನ ಮಾಡಲಿ. ಕಾರುಣ್ಯದಂತ ಕರುಣೆಯ ಕುಟುಂಬಕ್ಕೆ ತಾವು ಸ್ವಂತ ಜಾಗವನ್ನ ಮಾಡಿಕೊಟ್ಟು ನಮ್ಮಂತ ಅನಾಥರ ಅಂಧ ಅನಾಥರ ಬಾಳಿಗೆ ತಾವೆಲ್ಲರೂ ಬೆಳಕಾಗಲಿ ಅಂತೇಳಿ ವಿನಂತಿಸಿಕೊಳ್ತೀನಿ. ಜೈ ಜೈ ಭಾರತ್.
ದತ್ತಿ ಯೋಜನೆ ಅಂತ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ದೀವಿ ನಮ್ಮ ಕಲ್ಯಾಣ ಕರ್ನಾಟಕದ ಅದೇ ಆದ್ಯಂತ ಹನ್ನೊಂದು ಸಾವಿರ, ಇಪ್ಪತ್ತೈದು ಸಾವಿರ, ಐವತ್ತೊಂದು ಸಾವಿರ ಕ್ಯಾಟಗಿರಿ ಮಾಡಿದ್ದೀವಿ. ತಮಗೆ ಅನುಕೂಲ ತಕ್ಕಂತೆ ಯಾರನ್ನ ದಾನಿಗಳಿದ್ರೆ ಕಾರುಣ್ಯಾಶ್ರಮದಲ್ಲಿ ಈ ದತ್ತಿ ಯೋಜನೆಯಲ್ಲಿ ಸ್ವಂತ ಜಾಗ ನಿವೇಶನಕ್ಕಾಗಿ ತಾವು ಕೈ ಜೋಡಿಸಬಹುದು. ಸಾರ್ವಜನಿಕ ಸಂಪರ್ಕ ಅಧಿಕಾರಿಯಾಗಿ ಈ ಒಂದು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮಸ್ಕಾರ.
S news, ಇದು ನಿಮ್ಮ ಧ್ವನಿ.